ಎಸ್, ಚೇಸಿಂಗ್ ಆನ್ ಆಗಿದೆ ಇವಾಗ. ಮತ್ತೊಮ್ಮೆ ವೀಕ್ಷಕರಿಗೆ ಸ್ವಾಗತ, ಸುಸ್ವಾಗತ. ನಮ್ ಜೊತೆ ಕಾಂಬಾಕ್ಸ್ ಅಲ್ಲಿ ಬದಲಾವಣೆ boss Bablu Gauri Bidanur, welcome boss.
So thank you and ನಿಮಗೂ ಕೂಡ welcome. Second ಇನ್ನಿಂಗ್ಸ್ಗೆ ಅಫ್ಸಲ್ ಕೊಪ್ಪ ಚಿಕ್ಕಮಗಳೂರು ಬಿಗ್ ಟಾರ್ಗೆಟ್ ಸೆಟ್ ಮಾಡಿದ್ದಾರೆ ಇಲ್ಲಿ. ಮಂಡ್ಯ ಮಾಸ್ಟರ್ಸ್ ಲಾಸ್ಟ್ ಮ್ಯಾಚ್ ಆಗಿದ್ರು ಕೂಡ ನಾವು ಟೇಬಲ್ ಟಾಪರ್ಸ್ ಆಗ್ತೀವಿ ಅಂತ ಹೇಳ್ತಿರೋದು. ಕ್ಯಾಪ್ಟನ್ ಕಡೆಯಿಂದ ಒಳ್ಳೆ ನಾಕ್ ಬಂದಿರ್ಲಿಲ್ಲ ಎರಡು ಮ್ಯಾಚ್ ಅಂತ ಹೇಳಿದ ಕೂಡಲೇ ಇವತ್ತಿನ ದಿನ ನಾನು ಹೋಮ್ ವರ್ಕ್ ಮಾಡಿ ಬಂದಿದ್ದೀನಿ, ಖಂಡಿತವಾಗ್ಲೂ ಕ್ಯಾಪ್ಟನ್ ನಾಕ್ ಅನ್ನ ಆಡ್ತೀನಿ ಅಂತ ಹೇಳಿದ್ರು ಯಾರಪ್ಪ ಅಂತ ಹೇಳಿದ್ರೆ ಬಸವರಾಜು ಕೆಂಚ, ಕಿಕ್ಕೇರಿಯ ಕೆಂಚ, ಕ್ಯಾಪ್ಟನ್ ಕೆಂಚ. ಫಸ್ಟ್ ಮ್ಯಾಚ್ ಅಲ್ಲೇ, ಫಸ್ಟ್ ಎರಡು ಮ್ಯಾಚ್ ಅನ್ನೋದು ಚೆನ್ನಾಗಿರ್ಲಿಲ್ಲ, ಇವತ್ತು ಧೂಳು ಎಬ್ಬಿಸಿದ್ದಾರೆ ಕೆಂಚ ಅವರು. 112 9 ಓವರ್ ಅಲ್ಲಿ ಜಸ್ಟ್ 4 ವಿಕೆಟ್ ಮಾತ್ರ ಕಳ್ಕೊಂಡಿರೋದು. ಯೂನುಸ್, ಕೆಂಚ, ಪ್ರಸನ್ನ ಬಸವಣ್ಣ ಸೂಪರ್ ಇನ್ನಿಂಗ್ಸ್ ಅಂತ ಹೇಳ್ಬೋದು. ಬಿಗ್ ಟಾರ್ಗೆಟ್ 113 ಟಾರ್ಗೆಟ್ ಅನ್ನ ಚೇಸ್ ಮಾಡ್ಬೇಕಿಲ್ಲಿ. ಪವರ್ ಪ್ಲೇ ಅಲ್ಲಿ ಬಿಗ್ ಶಾಟ್ಸ್ ಹೊಡಿಲೇಬೇಕು.
ಅಬ್ಬಾಸ್, ಇದೇ ಟಾರ್ಗೆಟ್ ಸಂಖ್ಯೆ ನೋಡ್ಬೇಕಾದ್ರೆ ನನಗೆ ನೆನಪಾಗೋದು ಯಾರಪ್ಪ ಅಂತ ಹೇಳಿದ್ರೆ ಅಕ್ಕುಲ್ ಟೂರಿಸಂ ಕೊಡಗು ಅವರು ಚಿಕ್ಕಮಗಳೂರು ಕಾಫಿ ಟೀಮ್ನವ್ರ ಮೇಲೆ, ಕಾಫಿ ಟೀಮಿನ ಮೇಲೆ ಆಡಿರುವಂತ ಇನ್ನಿಂಗ್ಸ್ 112 ಟಾರ್ಗೆಟ್ ಇರುತ್ತೆ. ಅದನ್ನ 7.3 ಓವರ್ ಏನೋ ಕ್ಲಿಯರ್ ಮಾಡ್ಬಿಡ್ತಾರೆ. ಅಲ್ಲಿ ಆಡಿರೋದು ಯಾರಪ್ಪ ಅಂದ್ರೆ ಕ್ಯಾಪ್ಟನ್ಸಿ ಇಲ್ಲಿ ಕಿಕ್ಕೇರಿಯ ಕೆನ್ಸ ಕ್ಯಾಪ್ಟನ್ ಆಗಿ ಯಾವ ತರ ಇನ್ನಿಂಗ್ಸ್ ಆಡಿದಾರೋ ಇದೇ ತರ ಒಂದು ಅದ್ಭುತ ಇನ್ನಿಂಗ್ಸ್ ಬಂದಿರೋದು ಶರತ್ ಮಂಜಾ ಅವ್ರ ಕಡೆಯಿಂದ. ಸೂಪರ್ ಇನ್ನಿಂಗ್ಸ್ ಬಂದಿರುತ್ತೆ ಅವ್ರ ಕಡೆಯಿಂದ. ಇವತ್ತು ಆ ತರ ಇನ್ನಿಂಗ್ಸ್ ಸಂತೋಷ್ ಕಬಾಲಿ ಆಗಿರ್ಬೋದು, ಸಚಿನ್ ಹಂಡಿ ಆಗಿ ಆಡಿದ್ರೆ ಖಂಡಿತ ಶಿವಮೊಗ್ಗ ಟೈಗರ್ಸ್ ಕೂಡ ಒಳ್ಳೆ 7ರಿಂದ 8ನೇ ಕ್ರಮಾಂಕದವರೆಗೆ ಕೂಡ ಬ್ಯಾಟಿಂಗ್ ಲೈನ್ ಅಪ್ ಅನ್ನು ಹೊಂದಿರುವಂತ ಟೀಮು. ಇವತ್ತು ಖಂಡಿತವಾಗ್ಲೂ ಆ ತರ ಇನ್ನಿಂಗ್ಸ್ ಅನ್ನು ಆಡ್ಲೇಬೇಕಾಗುತ್ತೆ. ಲಾಸ್ಟ್ ಮ್ಯಾಚ್ ಇಂದ ಒಂದು ವಿನ್ನಿಂಗ್ ಮುಖಾಂತರವಾಗಿ ವಿದಾಯ ಹೇಳುವಂತ ಪ್ರಯತ್ನವನ್ನು ಮಾಡ್ಬೇಕಾಗತ್ತೆ ಇಲ್ಲಿ Shivamogga Tigers.
Yes, Prasanna Basavanna first over. Obviously Prasanna ಅವ್ರು ಬರ್ತಾರೆ. ಫಸ್ಟ್ ನೀವು ಬ್ಯಾಟರ್ಸ್ ನೋಡಿದ್ರೆ ಓಪನರ್ಸ್ ಆಗಿ ಕಬಾಲಿ ಮತ್ತೆ Sachin. Power play first ball ಬರುತ್ತೆ. ಕಬಾಲಿ ಸ್ಟ್ರೈಕ್ ಅಲ್ಲಿ ಇದ್ದಾರೆ. ಫೀಲ್ಡ್ ಸೆಟ್ ನೋಡ್ತಾ ಇದ್ದೀರಾ. ಫಸ್ಟ್ ಬಾಲ್ ಅಲ್ಲೇ ರಿವರ್ಸ್ ಶಾಟ್ ಮುಖಾಂತರ ಸ್ವಾಗತ ಕೋರೋದಿಲ್ಲಿ ಬೌಲರ್ ಪ್ರಸನ್ನ ಬಸವರ್ ಅವ್ರಿಗೆ. ಸಂತೋಷ್ ಕಬಾಲಿ ಬಿಗ್ ಸ್ಕೋರ್ ಆದ್ರೆ ಅದು ಫಸ್ಟ್ ಬಾಲ್ ಇದ್ದಾರೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಿ ಚಾರ್ಜ್ ಮಾಡ್ತಾ ಇರೋದು. ಡೀಪ್ ಕವರ್ಸ್ ಅಲ್ಲಿ ಬೌಂಡ್ರಿ ಬರುತ್ತೆ.
ವೆರಿ ಫಸ್ಟ್ ಬಾಲ್ ಕಾನ್ಫಿಡೆನ್ಸ್ ಅಲ್ಲಿ ಶಾಟ್ ಹೊಡೆದಿರೋದು ಇವ್ರದ್ದು. ಇವರ ಸಿಗ್ನೇಚರ್ ಶಾಟ್ ಸಂತೋಷ್ ಕಬಾಲಿ, ಸ್ವಿಚ್ ಇಟ್ಗೆ ಹೆಸರುವಾಸಿ ಇವರು. ಮಲೆನಾಡು ಹೆಬ್ಬಾಗಿಲು ಶಿವಮೊಗ್ಗ ಅಂತ ಏನ್ ಕರಿತೀವಿ ಅಲ್ಲಿಯ ಹುಡುಗ ಸಂತೋಷ್ ಕಬಾಲಿ ಅವರ ಬ್ಯಾಟಿಂದ ಬರ್ತಾ ಇದ್ದಾರೆ ಅನ್ಸುತ್ತಿದ್ರೆ ಖುಷಿ ಆಗಿರ್ತಾರೆ ಡಗೌಟ್ ಅಲ್ಲಿ. ಅವರ ಅಭಿಮಾನಿಗಳು ಕೂಡ ಖುಷಿ ಆಗಿರ್ತಾರೆ. ಒಳ್ಳೆ ಶಾಟ್ ಬಂದಿರೋದು ಅಬ್ಬಾಸ್ ವೆರಿ ಫಸ್ಟ್ ಬಾಲ್ಗೆ welcome boundary ಮಾಡ್ತಾ ಇರೋದು.
Oh my goodness, what a shot! Super shot ಇದು, ಬ್ರಿಲಿಯಂಟ್ ಶಾಟ್, ಹ್ಯೂಜ್ ಶಾಟ್ ಇದು. ಕಬಾಲಿ ಕಡೆಯಿಂದ ಬರ್ತಾ ಇದೆ. ಫಸ್ಟ್ ಎರಡು ಬಾಲ್ ಅಲ್ಲಿ back to back boundaries from Shivamogga Tigers.
Correct ಆಗಿ ಕಾಣ್ತಾ ಇದೆ, ಅಟ್ಯಾಕ್ ಮಾಡುವಂತ ಪರಿಸ್ಥಿತಿಗೆ ಇಳಿದಿರೋದು ಇವರು. ಫಸ್ಟ್ ಬಾಲ್ ಬೌಂಡ್ರಿ ಅಂದ್ರೆ ಅದಾದ್ಮೇಲೆ ಸ್ಲಾಟ್ ಅಲ್ಲಿ ಬಿದ್ದಂತ ಬಾಲ್ ಅನ್ನ ತಗೊಂಡು ಮಿಡ್ ವಿಕೆಟ್ ಕಡೆ ಹೊಡೆದಿರೋದು ಕಬಾಲಿ ಅವರು. ಕಬಾಲಿ ಕಡೆಯಿಂದ ಬರ್ತಾ ಇದೆ ಕಬಾಲಿಡ ಶಾಟ್ ಇದು. ಇದರಿಂದ ಕವರ್ಸ್ ಕಡೆಗೆ ಸ್ವಿಚ್ ಇಟ್ಟಲ್ಲಿ ಬೌಂಡ್ರಿ ಆಗಿತ್ತು. ಆದ್ರೆ ಇವಾಗ ಮಿಡ್ ವಿಕೆಟ್ ಕಡೆಗೆ ತಗೊಂಡಿರುವಂತ ಸಿಕ್ಸ್. ಪವರ್ ಪ್ಲೇ ಯೂಸ್ ಮಾಡ್ಕೋಬೇಕು ಯಾವ ತರ ಅಂತ ತೋರಿಸ್ತಾ ಇರೋದು ಈ ವ್ಯಕ್ತಿ. ಶಾಟ್ ಮಾಡಬೇಕು ಬೇಕಾಗಿತ್ತು ಈ ತರ ಶಾಟ್. ಫಸ್ಟ್ ಓವರ್ ಇಂದ ಡಾಮಿನೇಟ್ ಮಾಡಿದ್ರೆ, ಕಂಪ್ಲೀಟ್ ಪ್ರೆಷರ್ ಕೊಟ್ರೆ ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ ಶಿವಮೊಗ್ಗ ಟೈಗರ್ಸ್ ಟೀಮಿಗೆ.
ಎಸ್, ಡೇ ಮ್ಯಾಚಸ್ ಅಲ್ಲಿ ಬಿಗ್ ಸ್ಕೋರ್ ನಾವು ನೋಡ್ತಾ ಇದೀವಿ. ನಿನ್ನೆ ಕೂಡ KSPL owners team ಮತ್ತು ಸ್ಯಾಂಡಲ್ವುಡ್ ಪ್ರೀಮಿಯರ್ ಲೀಗ್ ಟೀಮ್ ಆಡಿತ್ತು. 95+ ರನ್ಸ್ ಎಲ್ಲ ಚೇಸ್ ಮಾಡ್ತಾರೆ. ಇವತ್ತು 113 ಟಾರ್ಗೆಟ್. ಎಲ್ಲೋ ಒಂದ್ ಕಡೆ ಡೇ ಮ್ಯಾಚ್ ಅಲ್ಲಿ ಚೇಸ್ ಆಗುವಂತ ಒಂದು ಚಾನ್ಸಸ್ ಇದೆ ಅಂತ ಅನಿಸ್ತಾ ಇದೆ. ಫಸ್ಟ್ ಮೂರ್ ಬಾಲ್ ಅಲ್ಲಿ 10 ರನ್, ಬೇಕಾಗಿರೋದು 12 ರನ್. 51 ಬಾಲ್ ಅಲ್ಲಿ 103. ಪರ್ ಬಾಲ್ 2 ರನ್ಸ್ ಮಾಡ್ಬೇಕು ನೀವು. ಒಂದೆರಡು ಮೂರು ಓವರ್ ಅಲ್ಲಿ 20 20 ರನ್ ಆ ತರ ಏನಾರ ಬಿಗ್ ಸ್ಕೋರ್ ಬಂದ್ರೆ, ಬ್ಯಾಟಿಂಗ್ ಪವರ್ ಪ್ಲೇ ಅಲ್ಲಿ ಒಂದು ಒಳ್ಳೆ ಸ್ಕೋರ್ ಬಂದ್ರೆ ಇನ್ನು ಕೂಡ ಚಾನ್ಸ್ ಇದೆ ಅಫ್ಸಲ್.
ಎಸ್, ಖಂಡಿತವಾಗ್ಲೂ ಅದೇ ತರ ಇನ್ನಿಂಗ್ಸ್ ಬರ್ಬೇಕಾಗತ್ತೆ. ಲಕ್ಷ್ಯಕ್ಕಿಂತ ಆಚೆ ಹೋಗ್ತಾ ಇರುವಂತದ್ದು ಇದು. ಅದಕ್ಕೆ ಅಂಪೈರ್ ಇಲ್ಲ ಅಂತಾನೆ ಹೇಳ್ತಾರೆ. ವಿಕೆಟ್ ಕೀಪರ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಹೋಗ್ತಾ ಇದೆ ಆ ಕಡೆ ಅಂತ ಹೇಳ್ಬಿಟ್ಟು. ಎಕ್ಸ್ಟ್ರಾ ಲಗ್ ಬೈಯಿಂದ ಒಂದು ರನ್ ಅಂತೂ ತಗೊಳ್ತಾರೆ. ಇವಾಗ ಸ್ಟ್ರೈಕಿಗೆ ಬರ್ತಾ ಇರ್ಬೋದು ಸಚಿನ್ ಹಂಡಿ ಅವರು. ನಿನ್ನೆ ಮ್ಯಾಚ್ ಅಲ್ಲಿ ಸೂಪರ್ ಅಂತ ಒಂದು ಇನ್ನಿಂಗ್ಸ್ ಅನ್ನು ಆಡದಂತ ಇದು. ಆನ್ ಸೈಡ್ ಕಡೆ ಕಟ್ ಮಾಡಿ ಒಂದು ರನ್ ತಗೊಳ್ತಾರೆ ಇಲ್ಲಿ.
Yes, first over last ball ಇದೆ. 12 without loss. Last ball of first over. Oh, clean ball! You miss a hit! Prasanna Basavanna. 12 loss of one wicket. Yes, first over last ball ಇದೆ. 12 without loss. Last ball of first over. Oh, clean ball! You miss a hit! Prasanna Basavanna. 12 loss of one wicket. Kabali.